ಜಾಮೀನುದಾರಿ ವಿವಾದ, ಎರಡು ಕುಟುಂಬಗಳ ನಡುವೆ ಮಾರಾಮಾರಿ. ಮಹಿಳೆಯರು ಸೇರಿದಂತೆ ಎರಡು ಗುಂಪುಗಳ ಮಾರಾಮಾರಿ ವಿಡಿಯೋ ಸೆರೆ. ಐವರಿಗೆ ಗಾಯ, ಗಾಯಾಳುಗಳನ್ನು ಆಸ್ಪತ್ರೆಗೆ ರವಾನೆ. MKnews9.inTV ಕನ್ನಡಕ್ಕೆ ಸ್ವಾಗತ. ಜಾಮೀನುದಾರಿ ವಿವಾದ, ಎರಡು ಕುಟುಂಬಗಳ ನಡುವೆ ಕುಡಗೋಲು ಕೊಡಲಿ ಕಟ್ಟಿಗೆಯಿಂದ ಮಾರಣಾಂತಿಕ ಹಲ್ಲೆ. ಈ ಘಟನೆ ನಡೆದದ್ದು ಜಮಖಂಡಿ ತಾಲೂಕಿನ ಸಣಾಳ ಗ್ರಾಮದಲ್ಲಿ. ಮಹಿಳೆಯರು ಸೇರಿದಂತೆ ಎರಡು ಗುಂಪುಗಳ ಮಾರಾಮಾರಿ ವಿಡಿಯೋ ಸೆರೆಯಾಗಿದೆ. ಘಟನೆಯಲ್ಲಿ ಐವರಿಗೆ ಗಾಯವಾಗಿದೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಸ್ಮಿನಾ ನದಾಫ್, ಫಾತಿಮಾ ನದಾಫ್, ರಮಜಾನ್ ನದಾಫ್, ಅಸ್ಮಾ ನದಾಫ್, ಅಲ್ಪಾಸಾಬ್ ನದಾಫ್ ಗಾಯಾಳು ಎಂದು ಗುರುತಿಸಲಾಗಿದೆ. ಮೊಹಮ್ಮದ್ ನದಾಫ್, ಸಲೀಂ ನದಾಫ್, ಅಜಿಸಾಬ್ ನದಾಫ್, ಲಾಲ್ ಸಾಬ್ ನದಾಫ್, ಕುಲ್ಸುಮಾ ನದಾಫ್, ಜೈತುನಬಿ ನದಾಫ್, ಹೀನಾ ನದಾಫ್, ರಜ್ಮಾ ನದಾಫ್, ಅನ್ನಾಸಾಬ್ ನದಾಫ್ ಆರೋಪಿಗಳೆಂದು ತಿಳಿದು ಬಂದಿದೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಏ, ನಿನ್ ಫೋನ್ ಕೊಡಿಲ್ಲ.
ವರದಿ ಮಹೇಶ ಪಾಟೀಲ್, MKnews9.inಕನ್ನಡ.